ಮೊರಾಕೊದ ಪ್ರಸಿದ್ಧ ಮರ ಹತ್ತುವ ಮೇಕೆಗಳ ಜಗತ್ತಿಗೆ ಸುಸ್ವಾಗತ. ಮುಖ್ಯವಾಗಿ ದೇಶದ ನೈಋತ್ಯ ಭಾಗಗಳಲ್ಲಿ ಮರ್ಕೆಚ್ ಮತ್ತು ಎಸ್ಸೌಯಿರಾ ನಡುವೆ ಕಂಡುಬರುವ ಈ ಮೇಕೆಗಳು ಹಣ್ಣುಗಳನ್ನು ಹುಡುಕುತ್ತಾ ಮುಳ್ಳಿನ ಅರ್ಗಾನ್ ಮರಗಳನ್ನು ಹತ್ತುವುದಕ್ಕೆ ಹೆಸರುವಾಸಿಯಾಗಿದೆ. ಈ ದೃಶ್ಯವು ತುಂಬಾ ಅವಾಸ್ತವಿಕವಾಗಿದ್ದು, ಇದನ್ನು ಫೋಟೋಶಾಪ್ ಮಾಡಲಾಗಿದೆ ಎಂದು ಹಲವರು ಭಾವಿಸುತ್ತಾರೆ. ಆದರೆ ಇದು ನಿಜ. ಮತ್ತು ಕತೆ ಹೆಚ್ಚು ಆಳವಾಗಿ ಹೋಗುತ್ತದೆ. ಮೂಲತಃ ಮೇಕೆಗಳು ತಾವಾಗಿಯೇ ಮರಗಳನ್ನು ಹತ್ತುತ್ತಿದ್ದವು. ಅವು ಅರ್ಗಾನ್ ಹಣ್ಣಿನಿಂದ ಆಕರ್ಷಿತವಾದವು, ಅವು ಸಂಪೂರ್ಣವಾಗಿ ಇಷ್ಟಪಡುವ ಸಿಹಿ, ತಿರುಳಿನ ತಿಂಡಿ. ಆದರೆ ವಿಷಯಗಳು ಬದಲಾಗಲು ಪ್ರಾರಂಭಿಸಿದವು. ಮೊರಾಕೊ ವರ್ಷಗಳಲ್ಲಿ ತೀವ್ರ ಬರಗಾಲವನ್ನು ಎದುರಿಸಿದೆ. ಅನೇಕ ರೈತರಿಗೆ ಬೆಳೆಗಳನ್ನು ಬೆಳೆಯುವುದು ಅಸಾಧ್ಯವಾಯಿತು. ಹಸಿರು ಹುಲ್ಲುಗಾವಲುಗಳು ಮತ್ತು ಕಡಿಮೆ ಆದಾಯವಿಲ್ಲದೆ ಹತಾಶೆಯು ಸೃಜನಶೀಲತೆಗೆ ಕಾರಣವಾಯಿತು. ಜೀವನವನ್ನು ಗಳಿಸಲು ಕೆಲವು ರೈತರು ಮೇಕೆಗಳನ್ನು ಮರಗಳಲ್ಲಿ ಇಡಲು ಪ್ರಾರಂಭಿಸಿದರು, ತಿನ್ನಲು ಮಾತ್ರವಲ್ಲ, ಪ್ರವಾಸಿಗರಿಗೆ ಪೋಸ್ ನೀಡಲು. ಪ್ರವಾಸಿಗರು ಅದನ್ನು ಇಷ್ಟಪಟ್ಟರು. ಸಲಹೆಗಳು ಬರಲು ಪ್ರಾರಂಭಿಸಿದವು. ಕ್ಯಾಮೆರಾಗಳು ಮಿನುಗಿದವು. ಇನ್ಸ್ಟಾಗ್ರಾಮ್ ಪೋಸ್ಟ್ಗಳು ವೈರಲ್ ಆದವು. ಮತ್ತು ರೈತರಿಗೆ ಅದು ಬದುಕುಳಿಯುವಿಕೆಯಾಗಿತು. ಆದರೆ ನಿರೀಕ್ಷಿಸಿ, ಈ ಕಥೆಗೆ ಇನ್ನೊಂದು ಪದರವಿದೆ. ಮತ್ತು ಇದು ನಿಮ್ಮ ಮನೆಯಲ್ಲಿ ಈಗಾಗಲೇ ಇರಬಹುದಾದ ಅರ್ಗಾನ್ ಎಣ್ಣೆಯನ್ನು ಒಳಗೊಂಡಿದೆ. ಆಡುಗಳು ಅರ್ಗಾನ್ ಹಣ್ಣನ್ನು ತಿನ್ನುವಾಗ ಅವು ಮರಕ್ಕೆ ವಿಶಿಷ್ಟ ರೀತಿಯಲ್ಲಿ ಸಹಾಯ ಮಾಡುತ್ತವೆ. ಅವು ಜೀರ್ಣಿಸಿಕೊಳ್ಳಲು ಸಾಧ್ಯವಾಗದ ಬೀಜಗಳನ್ನು ಹೊರಹಾಕಲಾಗುತ್ತದೆ, ಸಂಗ್ರಹಿಸಲಾಗುತ್ತದೆ, ಸ್ವಚ್ಛಗೊಳಿಸಲಾಗುತ್ತದೆ ಮತ್ತು ಐಷಾರಾಮಿ ಕೂದಲು ಮತ್ತು ಚರ್ಮದ ಆರೈಕೆ ಉತ್ಪನ್ನಗಳಲ್ಲಿ ಅಮೂಲ್ಯವಾದ ಘಟಕಾಂಶವಾದ ಅರ್ಗಾನ್ ಎಣ್ಣೆಯನ್ನು ತಯಾರಿಸಲು ಬಳಸಲಾಗುತ್ತದೆ. ಈ ಪ್ರಕ್ರಿಯೆಯು ವಿಚಿತ್ರವಾಗಿದ್ದರೂ ಮಹಿಳೆಯರ ಸಹಕಾರಿ ಸಂಸ್ಥೆಗಳನ್ನು ಬೆಂಬಲಿಸುತ್ತದೆ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗಗಳನ್ನು ಸೃಷ್ಟಿಸುತ್ತದೆ.